ಎಲ್ರಿಗೂ ನಮಸ್ಕಾರ, ನಾನು ಡಾಕ್ಟರ್ ಲತಾಶೇಖರ್. ಸೊ ಇವತ್ತು ಒಂದು constipation ಅಂದರೆ ಏನು, ಮಲಬದ್ಧತೆ ಯಾಕೆ ಏಜ್ ಆದವರಲ್ಲಿ ತುಂಬ ಜಾಸ್ತಿ, ಈಗ ಯಂಗ್ಸ್ಟರ್ಸಲ್ಲಿ ಕೂಡ ಜಾಸ್ತಿ ಆಗ್ತಿದೆ. ಮದರ್ ಆಫ್ ಡಿಸೀಸ್ ಅಂತ ಹೇಳ್ತಾರೆ, ಅಂದರೆ ಎಲ್ಲ ಕಾಯಿಲೆಗಳಿಗೂ ಮೂಲ ಮಲಬದ್ಧತೆ ಅಂತ. ಸೊ ಅದನ್ನು ನೀವು ಮನೆಯಲ್ಲಿ ಹೇಗೆ ಸರಿ ಮಾಡ್ಕೊಳ್ಳೋದು? ಯಾಕೆಂದರೆ ನಮ್ಮ ದೇಹದಲ್ಲಿ ನೀರಿನ ಅಂಶ ಕಡಿಮೆ ಆದಾಗ ಮೋಷನ್ ಹಾರ್ಡ್ ಆಗ್ತಾ ಹೋಗುತ್ತೆ, ಅಥವಾ ಫೈಬರ್ ಕಂಟೆಂಟ್ ಕಡಿಮೆ ಆದಾಗ ಕೂಡ ನಿಮಗೆ ಮೋಷನ್ ಮಾಡಲಿಕ್ಕೆ ಕಷ್ಟ ಆಗುತ್ತೆ. ಸೊ ತುಂಬ ಪ್ರೆಷರ್ ಕೊಟ್ಟಾಗ ಬೇರೆ ಕಾಯಿಲೆಗಳು ಬರೋ ಚಾನ್ಸಸ್ ತುಂಬಾ ಹೆಚ್ಚಾಗಿರುತ್ತೆ. ಅದಕ್ಕೋಸ್ಕರ ಮನೆಯಲ್ಲಿ ನೀವು ನೀರನ್ನು ಅಂದರೆ ಎರಡರಿಂದ ಮೂರು ಲೀಟ್ರ್ ಮಿನಿಮಮ್ ನೀರು ಕುಡಿಬೇಕು. ಆಮೇಲೆ ಕೆಲವೊಂದು ಸಲ ಮಜ್ಜಿಗೆ ಕುಡಿಬೋದು. ಮತ್ತು ಕಾಮಕಸ್ತೂರಿ ಬೀಜ ಅಥವಾ ಚಿಯಾ ಸೀಡ್ಸ್ ಅಂತ ಏನು ಹೇಳ್ತಾರೆ ಅದನ್ನೆಲ್ಲ ನೆನೆಸ್ಬಿಟ್ಟು ಅರ್ಧ ಅರ್ಧ ಲೋಟ ಒಂದೊಂದು ಲೋಟ ಪ್ರತಿನಿತ್ಯ ಕುಡಿಬೇಕು. ದಿನಕ್ಕೆ ಎರಡು ಸಲ ಮೂರು ಸಲ ಕುಡಿಬೇಕಾಗತ್ತೆ. ಇನ್ನು ಸೊಪ್ಪು, ನುಗ್ಗೆ ಸೊಪ್ಪು ಇಂಥದ್ದೆಲ್ಲ ಸೊಪ್ಪು ತರಕಾರಿಗಳನ್ನು ಹೆಚ್ಚಾಗಿ ಸೇವನೆ ಮಾಡಬೇಕು. ಊಟ ಆದ ನಂತರ ಪಚ್ಚಬಾಳೆಹಣ್ಣನ್ನು ಒಂದು ತಿಂದರೂ ಕೂಡ ಒಳ್ಳೇದಾಗತ್ತೆ. ಸೊ ಇನ್ನು ತುಂಬ ಹಾರ್ಡ್ ಇದ್ದಾಗ, ತುಂಬ ಕಷ್ಟ ಆದಾಗ ಹರಳೆಣ್ಣೆ ಒಂದು ಚಮಚ ಅಥವಾ ಕೊಬ್ಬರಿ ಎಣ್ಣೆ ತುಂಬ ವಂಡರ್ಫುಲ್ ರೆಮಿಡಿ. ಅದನ್ನು ಕೂಡ ಒಂದೊಂದು ಚಮಚ ಖಾಲಿ ಹೊಟ್ಟೆಯಲ್ಲಿ ತಗೊಂಡ್ರೆ ನಿಮಗೆ constipation ಖಂಡಿತ ರಿಲೀವ್ ಆಗುತ್ತೆ. ಸೊ ಅದರಲ್ಲಿ ಕೂಡ ಮುದ್ರಾ ಥೆರಪಿ ಅಂತ ಹೇಳಿದಾಗ ಪೃಥ್ವಿ ಹಾಗೂ ಜಲ ಇವೆರಡನ್ನು ಕಾಂಬಿನೇಷನ್ ಮಾಡಿಕೊಂಡು ಹತ್ತತ್ತು ನಿಮಿಷ ಇದನ್ನ ಪ್ರತಿನಿತ್ಯ ದಿನಕ್ಕೆ ಎರಡು ಸಲ ಪ್ರಾಕ್ಟೀಸ್ ಮಾಡಬೇಕು. ಹಾಗೇನೆ ಇಲ್ಲಿ ಒಂದು ಪ್ರೆಷರ್ ಪಾಯಿಂಟ್ ಇರುತ್ತೆ, ನೀವು ಗಲ್ಲ ಅಂತ ಏನು ಹೇಳ್ತೀರಿ, ಇಲ್ಲಿ ಪ್ರೆಷರ್ ಕೊಡಬೇಕು, ಅರ್ಧ ನಿಮಿಷ ಪ್ರತಿನಿತ್ಯ ಪ್ರೆಷರ್ ಕೊಡಬೇಕು. ಸೊ ಇದೆಲ್ಲದನ್ನು ಮಾಡಿದ್ರೆ ನಿಮ್ಗೆ ಆ ಕಾಯಿಲೆ ಬರೋದೂ ಇಲ್ಲ. ಆ ಕಾಯಿಲೆಯಿಂದ ಉಂಟಾಗುವಂಥ ಎಸಿಡಿಟಿ ಆಗಿರ್ಬೋದು ಅಥವಾ ಬೇರೆ ಬೇರೆ ಒಂದು ರೆಕ್ಟಮೇ ಪ್ರೊಲ್ಯಾಪ್ಸ್ ಆಗುತ್ತೆ, ತುಂಬ ಕಾಯಿಲೆಗಳು ಬರುತ್ತೆ. ಸೊ ಅದು ಯಾವುದೂ ಬರೋದೇ ಇಲ್ಲ. ಅಷ್ಟು ಚೆನ್ನಾಗಿ ನೀವು ನಿಮ್ಮ ದೇಹನ ಕಾಪಾಡ್ಕೋಬೋದು.